MYSTERY HOUSE ಸಮ ಕೊಡುವುದಿಲ್ಲ ಅಲ್ಲ ಯಾರು ಬಂದು.
ಇಲ್ಲಿ ಯಾರಿಗೆ ಏನೇ ಆದ್ರೂ ನಾನು ಜವಾಬ್ದಾರಿ ಅಲ್ಲ.
ಇದು
ಯಾರೋ ಬಿಟ್ಟು ಪೂರ್ತಿ ಎಲ್ಲ ಬಿಟ್ಟು ಮರ್ಗೆ ಎಲ್ಲ ಇತ್ತಲ್ಲ.
ನಾನು ಒಂದ್ಸಲ ಬೈದೆ ಇದಕ್ಕೆ.
ಬೈಂದ
ಯಾರನ್ನ ಕರ್ಕ ಬರ್ಲ?
ಕರ್ಕ ಬಂದ್ರು ಗೊತ್ತಾಗಿಲ್ಲ.
ನೀವು ಆಶೀಶ್ ಅಂದೇಳಿ BB college ಓದ್ತಾ.
ಸಿಕ್ಕಾಪಟ್ಟೆ ಹಾಳಿ ಮನೆ.
ಹೌದು. ಓ ಬಾವಲಿ ಎಲ್ಲ ಇತ್ತು ಅಪ್ಪ. ಹಳೇ ಕಾಲದ ಹಡಿ ಮಂಚ ಎಂತ? ಹಾಂ ಇಲ್ಕ ಬಾ, ಇದು ಕಾಣೋ ವಿಡಿಯೋ ಆಫ್ ಆಯ್ತಾ ಬ್ರೋ? ಇಲ್ಲ ಕಲ್ಬಿ. ಹಾಂ ಅದೇ ಹೇಳೋದು. ಬಾ ಬ್ರೋ, ಇದನ್ನು ತಗೊಂಡು ಹೋಗ್ಲಿಕ್ಕಿದ್ ಬ್ರೋ ಒರಿಜಿನಲ್.
ಕಲ್ಬಿ ಕಿಲ್ಬಿ ಎಲ್ಲ ಇತ್ತು.
ಹೌದಾ?
ಅದು ಬಂದಿದೆ
ಹೌದೌದು, ಅದೇ ಹೇಳೋದು ನಾನು. ಎಲ್ಲರೂ ಒಂದ್ಸಲ thanks ಹೇಳಿ ನಂಗೆ. ಕಲ್ಬಿ
ಕಲ್ಬಿ
ಎಂತ ಮರಿ, ಯಾರು ಇದ್ರ ರೂಮಿಗೆ?
ಅದು ಬೆಳೆಸುದಿಲ್ಲ ಯಾರು ಉಪ್ಪರಿಗೆ ಬನ್ನಿ ಮತ್ತೆ.
ಹೌದು, ಹಾಂ ಕಡೆಗೆ
ಮೇಲೆ ಮೇಲೆ.
ಕೆಳಗೆ ಕೆಳಗೆ ಕುಸ್ಕೆ ಬಿದ್ದರೆ
ಬಂದು ಯಾರು ಕಾಣಲ್ಲ ನಮ್ಮನ್ನ.
ಬೀಗ ಹಾಕಿರಲ್ಲ
ಇದು ಬೀಗ ಹಾಕಿರುವ
ನಾಗವಲ್ಲಿ ರೂಮ ಎಂತ ಮಾರ್ರೆ. ಯಪ್ಪ
ಬಾವಲಿ ಅಲ್ಲಿ ಅಲ್ಲಿ ಏ ಬಾವಲಿದೆ ಹಿಂದ.
ಹೌದಾ? ಈ ತರ ಮಿಸ್ಟ್ರಿ ಹೌಸ್ ಬಾವಲಿ.
Hello guys, welcome to.
ಇಲ್ಲ ಇಲ್ಲ, ನಾವೇನ್ ತೊಂದ್ರೆ ಕೊಡಲ್ಲ.
ಸಾವಿರಾರು ಒಡೆಯರು ಚಿನ್ನ ಮಾಡ್ತಿದ್ರು ಇದೇ ಜಾಗದಲ್ಲಿ.
ರಾಜ ರಾಜ ದೀಕ್ಷಿತ್ ರಾಜ ವರ್ಮನ್ ಮನೆ.
ಇವನೇ ಹುಟ್ಟಿ ಬಂದಿರೋದು. ಮೂರನೇ ಏನು ಮೂರನೇ ತಲೆಮಾರು. ನೋಡಿ ಅವ್ನ ಚೈನ್ ನೋಡಿ ಈಗಲೂ ಇಟ್ಟಿದ್ದಾನೆ.
ನಾಗವಲ್ಲಿ ರೂಮ್.
ದೇವ್ರ ಗಂಟೆ ಅಲ್ಲ ಇದು?
ಇದಕ್ಕೆ ಇದು
ದೇವ್ರ ಗಂಟೆ
ದುಪ್ತಿ ಹಾಕಿ ಇಡುವುದು.
ಇಷ್ಟಲ್ಲ ನಾಗವಲ್ಲಿ ರೂಮ್ ತೋರಿಸು.
ಹಳಿ ಕೀ ಕಾಣುವ.
ನಾಗವಲ್ಲಿ ರೂಮಿಗೆ ಎಂತ ಇಲ್ಲಿ
ಎಲ್ಲ ಅಲ್ಲಿ ಪಟ್ಟ ಬಂದು ಕ್ಯಾಮ್ರಾ ಕೊಯ್ಯಕ್ಕೆ ಇರಾಕ.
ಈ ಮಧ್ಯಾಹ್ನ ಹೊತ್ತಿಗೆ ಯಾರು ಬರ್ತಾರ?
ನೋಡಿ, ಇಲ್ಲೊಂದು ನಿಗೂಢತೆ ಅಡಗಿದೆ.
ಮಧ್ಯಾಹ್ನತ್ತಿಗೆ ಜಾಸ್ತಿ.
ಹಳಿ ಕೀ ಸಿಕ್ಕಾಪಟ್ಟೆ ಹಳಿ.
ಇದನ್ನು ಹೊಡೆದರೆ ಸಾವಿರಾರು ಕೆಜಿ ಚಿನ್ನ ಸಿಗುತ್ತದೆ.
ನಾಳೆ ಬಂದು ಮಾಡಿ.
ಎಲ್ಲ ಗ್ರೂಪ್ ಗಿಪ್ ಹಾಕಿರಿ.
ಎದುರಿಸ್ಬೇಡ ಮಾರ.
ಮೋಡಕ್ಕೆ ವಾಸಿ. ಅಮ್ಮ ದೇವ್ರೆ.
ಇದೆಂತ?
ಇದು ನಾ ಕೂಕಂತ ಕುರ್ಚಿ ಇದೆ.
ಇದು ಎಲೆ ಹೋಗುದಾ?
ಅಲ್ಲ, ಇದು ದೂಪ್ತಿ ಇಡೋಕೆ
ಅಲ್ಲ ಅಲ್ಲ, ಇದು ದೇವ್ರಿಗೆ ದೇವ್ರಿಗೆ ಮೇಲೆ ಹೋಯ್ ಬಾಪಲ್ಲ.
ಇಲ್ಲ ಕಮ್ಮಿ.
ದೇವ್ರ ಗಂಟ
ಫಸ್ಟ್ ನನ್ನೇ ಕಳಿಸ್ತಿದ್ರಿ ಅಲ್ಲ.
ದೇವ್ರಿಗೆ ಇರ್ಲಿ, ತೊಂದ್ರೆ ಇಲ್ಲ.
ಮೇಲೆ ಹೋಗಿ ಕೂತ್ಕೊಂಡಿದ್ದೀವಿ.
ತಡಿ ತಡಿ, ಬರ್ಬೇಡ ಬರ್ಬೇಡ, ತಡಿ, ಕಣ್ಕಂತ ಚೆಕ್ ಮಾಡ್ಕಂತ.
ಹುಲ್ಲಿಗಲ್ಲಿ ಕೂತ್ಕೊಂಡು ಅದೇ ಕಾಯ್ತಿರ್.
ಮೇಲೆ ಇನ್ನೂ ಒಳ್ಳೆ ಇತ್ತ, ಕುಸುಕಿತ್ತು, ಹುಷಾರ ಬನ್ನಿ.
ಜೇನಿತ್ತು, ಜೇನಿದೆ ಅಲ್ಲಿ.
ಹೌದು ಹೌದು ಮಾರಿ, ಅಪ್ಪ.
ಜೇನಿತ್ತು.
ಏ ಗಲಾಟೆ ಮಾಡ್ಬೇಡ.
ಹೆಜ್ಜೆ ಅನ್ಸುತ್ತ. ಇದೊಂದು ರಗಳೆ ಬೇಡ ಮರೆ ಆಗುತ್ತೆ. ಏ ಜಾಸ್ತಿ ಮೂವ್ಮೆಂಟ್ ಮಾಡೋದು.
ಏ ಬಾವಲಿ ಕಡೆಗೆ ಅದು ಹೊಡೆದು ಗಿಡದ್ರ ಕಡೆಗೆ.
ಹುಷಾರೇ.
ಇಲ್ಲಿ ಕಂಬ ಇಲ್ಲಿತ್ತು ಒಲ್ಲಿತ್ತಲ್ಲ.
ಎಚ್ಚರ ಹುಷಾರಾಗುತ್ತೆ. ಒಂದ್ಸಲ ಇಲ್ಲೇ ಹೋಗಿ ಬೋಡ್ಸಿದ್ ನಮಗೆ ಅದು ಕೊಯ್ಬೇಕಾರೆ ಮರ.
ಕಾಸ್ಟ್ಲಿ ಕಾಸ್ಟ್ಲಿ ಎಣ್ಣೆ ಬಾಟ್ಲಿ ಎಲ್ಲ ಇತ್ತ.
ಹೆಜ್ಜೆ.
ಹೆಜ್ಜೆನಿತ್ತು ಇಲ್ಲಿ.
ಇಲ್ಲ.
ಇಲ್ಲೇ ಒಂದ್ಸಲಿ ಬೊಬ್ಬರಿ ಅದು ಇದಾಗಿತ್ತಲ್ಲ, ಹೆಜ್ಜೆನ ಕಚ್ಚಿ.
ಅನ್ನ ಇದ್ರ ಮೇಲೆ ಯಾರು ಕೆಳಗೆ ಹಿಸ್ಕಿತ್ಕ ಬಿದ್ರೆ ಅಂತ ಮಾಡುದು ಒಂದೊಂದು ಮಾಡಿ.
ಎಂತ ಮಾಡಬೇಡಿ, ದೇವರನ್ನ ತಪ್ಸ್ಕೊಪ್ಪ.
ನಡಿ ನಡಿ,
ಮಣ್ಣಿಂದಲ್ಲ ಪೂರ್ತಿ.
ಜಾಸ್ತಿ ಆಯ್ತು ನೋಡ ರಾಶಿ.
ಇದು ಹಿಸ್ಕೋ ಹಾರೆ ಅಂತ ಮಾಡುದು ಮರ, ಅಲ್ಲೆಲ್ಲ ಹಿಸ್ಕೋ ಆಯ್ತು ಒಂದೊಂದಲ್ಲ.
ನಡಿ ನಡಿ.
ಕಣ್ಕಣಿ ಯಾವ ಕಾಲ ಕೊಟ್ಟಿ.
ಏನು
ಒಳ್ಳೆ ಕಂಟೆಂಟ್ ತಕೊಂಡ ನಿಂಗೆ.
ಅಲ್ಲ, ಅದೆಲ್ಲ ಹೊಸದ. ಅದು ಇದು ಪೂರ್ತಿ ಮಣ್ಣಿಂದ. ಅದು ಚಂದ ಕೊಲೆಲ್ಲ ಹಾಕ್ಬಿಟ್ಟಿದ್ದ ನಾವೀಗ. ತುಂಬ ಆಗಿತ್ತು ನಮ್ಮ.
ಒಳಗೆ ಹಂಡಿ ಗಿಂಡಿ ಇದೆ, ಹಂಡಿ ಗಿಂಡಿ ತುಂಬ ಐತೆ. ಹಂಡಿ ಮೇಲೆ ಯಾರೋ ಕುತ್ಕೊಂಡು.
ಕಾಶು
ಇವರೇ ಮೂರನೇ ತಲೆ ಬಂದಿದ್ದ ಕಲ್ವೆಗೆ ಅಂತ ಎಲ್ಲ ಕಂಡೆ.
ಎಲ್ಲಿ ಬಾಗಿಲು ತೆಗಿಯವ
ಯಾರು ಇದ್ದಿದ್ದೆಲ್ಲ ಹಾಗೆ ಬಿಟ್ಟಿಕೊ.
ಇತ್ತ ಇಲ್ಕ ಚೇರ್ ಮತ್ತು ಪಾವು
ಹೇ ಕೋಡ್ ಕಾಣ, ಅದನ್ನ ಅಬ್ಸರ್ವ್ ಮಾಡ್ಲ್ಯಾ?
ಅದು ಮಾಡಿ ತೆಗ್ದಾಯ್ತು.
ಫಸ್ಟ್ ಅದೇ ಝೂಮ್ ಮಾಡಿದ್ದು.
ಇಲ್ಕ ಬ್ರೋ.
ಇದೊಂದು ಫೋಟೋ ಹೊಡ್ಬೇಕು ಈಗ. ಇಲ್ಲೆಲ್ಲ ಹುಲ್ತೆಲ್ಲ ಇತ್ತು ಮರ, ಹುಲ್ತ ಅಲ್ವಾ ಅದು?
ಇದೆ ಅಂತ ಹೇಳ ಸೇರಲ್ಲ.
ಮರದ್ದು ಮರದ್ದು ಇದು ಸೇರು, ಇದು ಎಂತ ಅಂತ ಸೇರಿಗೆ ತವಾ ಸೇರು ಅಂತಾರಲ್ಲ. ಅಲ್ಕ ಅಲ್ಲೊಂದು ಇತ್ಕೊಳ್ಳಿ.
ಅದು ರಿಯಲ್ ಕೂಡ ಅದು ಅಲ್ಲ.
ಅದೇ ಅಂತ ಹೇಳ. ಆ ಕೋಡ್ರಿ ಅಲ್ಲ, ಮುಖ ಮರದ್ದು ಮರ.
ಕೋಡ್ರಿ ಅಲ್ಲಿ ಮಂಡಿ ಮಾಡುದು.
ಮುಟ್ಟಿ ನೋಡೋ ಕೋಡ್ ಹೆಂಗಿರುತ್ತೆ.
ಮುಟ್ಬೇಡ,
ಇಲ್ಲಂತೂ ಹೆವಿ ಇದೆ ಬಾವಲಿಲ್ಲ ಮರ.
ಸಲ್ಕಾತ್ಲಿ.
ಇತ್ತೆ ಹೋಗತ್ತಿಲ್ಲ ಇಲ್ಲ, ಪಕ್ಕ ಚಿನ್ನ ಅಂತ ಇರುತ್ತ.
ನನ್ನ ಖಾಲಿ ಬಂದು
ಚಿನ್ನ ಸಿಕ್ಕರೆ ಅತ್ಲಾಗ ಊರ್ ಬಿಡು.
ಯಾರು ಎಷ್ಟು ಜನ ಬಂದ್ಕೊಳತ್ತು
ಅಲ್ಲ ನೀನ್ ಬೈಂದೆ ಅಂತ ಕಿಶನ್ ಒಟ್ಟಿಗೆ ಬಜ್ಜಿ ಮಾಡುತ್ತೆ ಇಲ್ಲಿ ಬಂದ್ಕಂಡ.
ಅಲ್ಲ ನಾನು ಎಂತ ಜಾಸ್ತಿ ಹಾಂ ಬಪ್ಪದಿ ಸಾಯಂಕಾಲ ಆಯ್ತಾ
ಹೆದರ್ಕಂಡ್ರಿ ನೀವು ಅಲ್ಲ?
ಹಿಂಗೆ ಬಂದಾಯ್ತು ಎಂತ ಮನ್
ಈ ಕುರ್ಚಿ ಎಲ್ಲ ಕಾಣ್ ಮರ, ಡಿಸೈನ್ ಕಾಣ.
ಒಳ್ಳೆ ಇತ್ತು ಅದು ಕುರ್ಚಿ, ಚೇರ್ ಐತಲ್ಲ, ಚೇರ್ ಇನ್ನೂ ಯೂಸ್ ಮಾಡಲ್ಲ.
ಯಾರು ಇದು ಈ ಗೌಡ್ರ ಮನೆಯೇ ಇರಬೇಕು, ಇಲ್ಲ ಶೆಟ್ರ ಮನೆ ಇರ್ಬೋದು.
ಇಲ್ಲ ಇಲ್ಲ ಅವ್ರದ್ದೆಲ್ಲ ಕಿಶನ್ ರಿಲೇಟಿವ್ಸ್ ಎಲ್ಲ ಇಲ್ಲಿ.
ಇಲ್ಲ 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 ಅಣ್ಣ, ಇಲ್ಲಿ ಫಸ್ಟು ಶೆಟ್ರ್ ಇದ್ದಿತ್ತು ಜಾಸ್ತಿ, ಆಮೇಲೆ ಬಿಟ್ಟು ಶೆಟ್ರ ಮನೆ ಇರ್ಬೋದು.
ಇಪ್ಪರಲ್ಲಿ ಸಂಪತ್ತ ಇಪ್ಪರಲ್ಲಿ ಶೆಟ್ರ್ ಅಂದ್ರೆ ಶೆಟ್ರ್ ಮನೆ ಅಂದ್ರೆ
ಇಲ್ಲಿ ಉಂಟಲ್ಲ ಬೆಳ್ಕೊಂಡು
ಹೇಳಕ್ಕೆ
ಆದ್ರೆ ಯಾರ್ದು ಒಂದು ಫೋಟೋ ಇಲ್ಲ ಕಾಣ್.
ಎಲ್ಲ ಬೈಕ್ ಹೋಯ್ರ. ಏ ಈ ರೂಮ್ ಒಳಗೆ ಹೋಯ್ರಾ?
ಇದು ಅಲ್ಟಿಮೇಟ್ ಆಗಿ
ಹಾಂ, ಅದು ಬರೀ ಬಾವಲಿ ಇತ್ತು.
ಒಂದೊಂದು ಕೋಣಿ ಕಂಡಗಲ್ಲ ಇತ್ತು ಒಳಗೆ.
ಒಟ್ಟಕ್ಕೆ ಹೋಗ್ಬೋದು.
ಇದೊಂದು ತಗೊಂಡ್ರಲ್ಲ ಸಿಕ್ಕೆ
ಯಾರದೇ ಅಂತ ಕೇಳ್ಕೊ, ಮತ್ತೆ ಸುಮ್ಮನೆ ತಗೊಂಡ್ರೆ ಅದು ಮನೆಗೆ ಹಿಡ್ಕರು ಇಲ್ಲ, ಕೇಸ್ ಆಗ್ತದೆ.
ಮನೆ ಇಟ್ಕರಿಲ್ಲ, ನೀನ್ ತುಂಬ್ಕೊ ಹತ್ರ ಅದನ್ನಲ್ಲಿ ಬಚ್ಚಿಕ್ ನೀನ್ ತುಂಬ್ಕೊ.
ನನ್ನ ಹತ್ರ ಒಂದಿತ್ತು ಬರೀ ಕೊಂಬು ಮಾತ್ರ.
ಅದೇ ಕೇಸ್ ಆಗ್ತದೆ, ಹಿಡ್ಕರಿಲ್ಲ.
ರಿಯಲ್ ಇದು ಮರದ ಮಾತ್ರ.
ರಿಯಲ್ ಕೊಂಬ ರಿಯಲ್. ಅದು ಉದುರಿ ಹೊತ್ತಲ್ಲ, ಉದುರಿ ಆಗ್ತದೆ.
ಇದೊಂದು ಸೌಂಡ್ ಕೇಂದಿತ್ತು ಮಾರ.
ಉದ್ರೋಗಕ್ಕೆ ಸುಮಾರು ವರ್ಷ ಬೇಕು.
ಹ್ಞೂ, ಬಾವಲಿ ಬಾವಲಿ.
ಇವುದೇ ಸೌಂಡ್.
ಸ್ಮೆಲ್ಲ.
ಎಷ್ಟು ಮಿತ್ ಮರ ಒಂದು
1 2 3
1 2 3 4 5 ರೂಮ್.
ಅವೆಲ್ಲ ಕಟ್ಟಿದ್ರೆ ಸುಮಾರು.
ಮೇಲೆ 2
ಎಂತ ಮರ ಆಗಳಿಕ್ಕೆ ಒಂಥರ ರಾಜರ ಮನೆ ಥರ ಅನ್ಸುತ್ತೆ.
ಮಣ್ಣಾಗೆ ಕಟ್ಟದ್ಕ.
ಇಲ್ಲೊಂದು ಬೀಗ ಕಾಣುದು
ಪಕ್ಕ ಗೌಡ್ರ ಮನೆ ಅಂತೂ ಅಲ್ಲ, ನಾನು ಹೇಳ್ತೀನಿ 100%.
ಹ್ಞೂ,
ಈ ಬೀಗ
ಹಳಿ ಬೀಗಲ್ಲ, ನಮ್ಮನೆಗೆ ಒಂದು ಇತ್ತು ಅದೇ ಥರ.
ಅವಾಗೆಲ್ಲ ಕಟ್ಟಿರಲಿಲ್ಲ ಅವೆಲ್ಲ.
ಅಲ್ಲ ಇದೇ ಮನೆ ಆಗಲಿಕ್ಕೆ ಒಂದೊಂದು 30 ಜನ ಇದ್ದೀರೇನು?
ಹ್ಞೂ ಇರ್ಬೋದು.
ಅಲ್ಲ, ಇತ್ತಲಾಗಿ ಕೊಟ್ಟದ್ದೇನು ಬಾವಲಿ ಬಾವಲಿ
ಅದ್ರೊಳಗೆ ಎಂತ ಇತ್ತ? ಅಲ್ಲ ಇದ್ರೊಳಗೆ ಅಲ್ಲೊಂದು ಕೆಣ್ಣ ಕೋಣೆ ಕಣೆ ಇತ್ತು.
ಇತ್ಲೆ ಕಟ್ಟೋದಲ್ಲ ಬ್ರೋ, ಇದು ಮಣ್ಣಿನ ಗೋಡೆ ಕಾಣಿದಲ್ಲ.
ದೇವ್ರ ಕೊಂಡು ಅಲ್ಲ, ಒಂದು ಅಂದರೆ ಒಂದು
ಇದು ಉಂಬು ಟೇಬಲ್ ಕಣೆ ಎಷ್ಟು ಹೊಡೆದು.
ಇದು ನಮ್ಮನೆ ಒಂದಿದ್ದಿತ್ತು ಆಗಲಿಕ್ಕೆ.
80 70ಗೇನು.
ಈ ಮನೆನ ಹೆಂಗೆ ನೋಡ್ದ ಮರ ದೀಶಾನ್,
ಅದು ಯಾರು ನೋಡ್ಕೊಬಂದು ನೋಡ್ದ?
ಯಾರನ್ನ ಕರ್ಕ ಬಂದ್ ನೋಡ್ದ.
ಹಾಂ, ಇದೆಲ್ಲ
ಈ ಜಾಗ ಕ್ಲೀನ್ ಅಂತ ಹೋದ್ನ
ಏ ಇಲ್ಲೆಲ್ಲ ಬರ್ಕಣಿ, ಇಲ್ಲೆಲ್ಲ ಎಂತ ಬರ್ದಿತ್ತು ಕಣಿ.
ಮಸ್ತ್ ಕಟ್ಟದ್ದ
ಅಲ್ಲ ಇಷ್ಟು ವರ್ಷ ಗೊತ್ತೇ ಇಲ್ಲ ನಿಮ್ಗೆ ಯಾರಿಗೂ.
ಇಲ್ಲ.
ನಾವೆಂತ ಇರ್ತಿದ್ದೀವಿ ಕ್ಯಾಂಪ್ ಮಾಡುವ
ನಿಂದೊಂದು ಹೆಸರು ಬರ್ದಿತ್ತು, ನಿಂದೊಂದು ಹೆಸರು ಬರ್ದಿತ್ತು.
ಬೇಡ, ನಿಂದು ನಿನ್ನ ಹಳಿ ಇದ್ ಬರುವ ಜನುಮ ಜನುಮ ಜೋಡಿ ಇಲ್ವಾ?
ಹಾಲು.
This house belongs to Ashish Shetty.
ಏನ್ ಬೇಡ.
ಆಮೇಲೆ 1986 ಇದಿಲ್ಲ
ಇದು ಡಿಸೈನ್ ಎಲ್ಲ ಹೆಂಗಿತ್ತು?
ಏ 1986
86ಆಗ ಆಯ್ತು.
ಅಲ್ಲ, ಇದು ಮನೆ ಬಿಟ್ಟೋಗಿದೆ 86 ಅಲ್ಲಿ ಅನ್ಸುತ್ತೆ.
ಅಲ್ಲಲ್ಲ ಡಿಸೈನ್ ಎಲ್ಲ ಹೆಂಗಿತ್ತು ಕಣ್ಬ್ರು? ಇದು ಯಾರೋ ಬರದ ನಮ್ ಕಂಡಾಗಿತ್ತಾರೆ.
1986 ಬರ್ದ್ಯಾರು
ಇಲ್ಕ ಇದು ಡಿಸೈನ್ ಹೆಂಗಿತ್ತು ಕಣ್ಬ್ರು?
ಕುಲ್ಪಿ ಎಲ್ಲ ಬಿಟ್ಟಿಕೋರಲ್ಲ ಮಾರ,
ಅಷ್ಟು ಜನ ಓದ್ದಲ್ಲ, ಒಂದು ಪುಸ್ತಕ ಸಾಕಿತ್ತು.
ಚಿನ್ನ ಗಿನ್ನ ಸಿಕ್ಕರೆ
ಏನು 70 ಕಟ್ಟಿರ್ಬೋದು.
ಎಂತ ಸಿಕ್ಕರೆ ಆಗ್ತಾ ಮೆಟಲ್ ಗಿಟಲ್ ಅಂತ ಅಲ್ಲ ನೆಂತ ಹೇಳ್ತಿದ್ದಿತ್ತು.
ಜಾಸ್ತಿ ಇನ್ನೂ ಹಳೇದಿರ್ಬೋದು ಹೇಳೋಕ್ಕಾಗಲ್ಲ. ಒಟ್ಟು 50 ವರ್ಷದ ಮೇಲೆ ಅಂತೂ ಇದೆ ಪಕ್ಕ.
ಹ್ಞೂ, ಅದೇ 50 ವರ್ಷದ ಮೇಲೆ ಆಯ್ತು. ಇದೆಲ್ಲ ಹೊಸದು ಮಾಡಿಫೈಡ್.
ಇದು ಹೊಸ ಇಟ್ಕೆ
ಹ್ಞೂ,
ಈಗ
ಏ ಬಾಗ್ಲಾಗೆಲ್ಲ ಬರ್ದಿರುತ್ತೆ ಮಾರ್ರೆ ಡೇಟ್, ದ್ವಾರ ಬಾಗ್ಲಾಗೆಲ್ಲ. ನಮ್ಮನೆ ಇದು
ಧಾರವಾಗ್ಲಂಗೆ
ಹೊಡಿವಾ ಒಳಗೆ ಏನಾದ್ರು ಚಿನ್ನ ಗಿನ್ನ ಇದ್ರೆ.
ಹಂಗೆ ಬರ್ದಿರಲ್ಲ ಕೆಳಗೆ.
ಇಲ್ಲ ಹೊಡೆದ್ರೆ
ಎತ್ತು ಗೊತ್ತ ಕಣ
ಓಪನ್ ಮಾಡಿ
ಅದು ಇದ್ರಾಗತ್ಲೆ ತುಂಡಾತ್.
ಆಯಿತು.
ಇದೆ ಹಂಗಿತ್ತು
ಇಲ್ಲ ದೇವ್ರ ಫೋಟೋ ಇಡ್ತಿದ್ರು.
ಇದು ಒಳ್ಳೆ ಇತ್ತು.
ಅದ್ರದ್ದೇ ಇದು ನಿಂದ ಅರ್ಧ ಸ್ಪೇರ್ ಕೊಟ್ಟು.
ಹೊಸ ಹೊಸ ಮನೆ ಇತ್ತು ತಗೊಂಡೋಗಿ ಮಾಡಿ
ವಯಾಗ್ರ ಮಾತ್ರ ಎಲ್ಲ ಇದೆ ಅಂತ
ನಮ್ಮ ಊರ್ ಬದಿ ಹಿಂಗೆಲ್ಲ ಇತ್ತು ಮಾರ್ರೆ.
ಇಂದ ಕೋಡ್ ತಗೊಂಡು ಹೋಗ್ತೀನಿ ಅಂತ
ಇರಿ ಇರಿ ದೀಶಾ, ಒಂದು ಓಪನ್ ಮಾಡುತ್ತಲ್ಲ ಮಾಡ್ಕಲ್ಲ.
ವಾರಕ್ಕೆ ಕೋಡ್.
ಹಾಂ ಆಯ್ತು ಆಯ್ತು.
ಸರಿ ಇರಿ, ಓಪನ್ ಓಪನ್.
ನೀವು ಒದ್ದಾಡ್ಕ ಸ್ವಲ್ಪ.
ವಿಡಿಯೋ ಕಂಟೆಂಟ್ ಬೇಕಲ್ಲ,
ಇದು ಸ್ವಲ್ಪ ಓವರ್ ಆಯ್ತು, ಆಚೆಗೆ ಹಾಕಿ
ಇಷ್ಟು ಮಾತಾಡೋದು ಬೇಡ. ನೀನು ನಿಧಿ ತೆಗಿತಾ ಇಲ್ಲ, ನಾನು ಬಾಗಿಲು ತೆಗಿತಿದ್ದೆ.
ಇದು ಆಗಿನ ಕಾಲದಲ್ಲಿ ನಿಧಿಯನ್ನು ಅಡಗಿಸುವ ಜಾಗ.
ಸುಮ್ಮನೆ ಬಂದಿತ್ತೇನು ಆಗಣ.
ಅಕ್ಕಿ ಅಕ್ಕಿ ಹಾಕಿ ಅಕ್ಕಿ ಹಾಕಿ ಇಡೋಕೆ.
ಹೌದು, ಯಾಶು ಮಾತಾಡ್ತಾರೆ.
ಚಿನ್ನ
ಒಂದು ಲೋಟಿ ಎಣ್ಣೆ ಹಾಕಿ ಕುಡಿ.
ವಾಪಸ್ ಡಿಲೀಟ್ ಮಾಡ್ತೇವೆ ಫೈಲ್.
ಇದು ಚಿನ್ನದ ಅಂತ ಹೇಳ.
ನೀನ್ ಚಡ್ಡಿ ಆಬದಿತ್ತಲ್ಲ, ಆಬದಿತ್ತಿ ಆಬದಿದೆ ಎಲ್ಲ ಒಂದು.
ಇಲ್ಲ ಇಲ್ಲ, ಅಂದೆ ಅಂದೆ
ಪ್ಲೇಟ್ ಎಲ್ಲ ಬೇಕಾಗ ತಗೊಂಡೋಗಿ ಮರ.
ಹಾಂ,
ಹಾಕಿ ತೆಗಿಲೆ.
ಈ ಡೋರ್ ಹಾಕಮ್ಮ, ಒಳಗೆ ನೀರು
ಹಾಯ್ ಕಣ, ಹಂಚಿಗೆ ಅಂತದ್ದು ಇಲ್ಲ, ಬರೀ ಹಾಗೆ ನಿಂತಿತ್ತು ಬಿದ್ರಿ ಅಂತಿಲ್ಲ. ಇಲ್ಕ
ಮಂಡಿ ಮೇಲೆ ಬೀಳು.
ನೀವು ಸುಮ್ಮನೆ ಮರ, ಅದೆಲ್ಲ ಮುಟ್ಟಕ್ಕೆ ಹೋಗಿ.
ಏ ಗಟ್ಮುಟ್ಟಿತ್ತ ಏನು
ಹಾಂ, ಇದು ಗಟ್ಟಿ ಮುಟ್ಟಿತ್ತು ಗಟ್ಟಿ ಮುಟ್ಟಿದ್ದಕ್ಕೆ ಹಿಂಗಾಯ್ತು ಹಂಗಾರೆ.
ಗೊಟ್ಟು ಮತ್ತೆ ಈ ಕಾಣ ಇಲ್ಲ, ಹಂಚೆಲ್ಲ ಅದ್ರಷ್ಟಕ್ಕೆ ನಿಂತಿತ್ತು ಅಷ್ಟೇ.
ಅಲ್ಲ, ಯಾರು ವಾಸ ಇಲ್ಲಲ್ಲ,
ಬಾಗಿಲು ಹೆಂಗಿತ್ತು ಈಗ ಗಟ್ಮುಟ್ಟ ಏನು ಕಣ್ಣ ಹೆಂಗಿತ್ತು?
ಅಲ್ಲ,
ಒಳ್ಳೆ ಪ್ಲೇಸ್ ಮಾಡಿ
ಏ ಸುಕೋಣ ಸುಕೋಣ, ಟೈಟಲ್ ಅಂತ ಹೇಳ, ಎಕ್ಸ್ಪ್ಲೋರಿಂಗ್ ಕುಂಜ್ಞಾಡಿ.
ತಂಪಿತ್ತು ಮತ್ತೆ. ಹ್ಞೂ ಹ್ಞೂ
ಅಕ್ಷಯ ಏನಿದೆ ಅಲ್ಲಿ ಮೇಲ್ಗಡೆ ಇತ್ತಲ್ಲ 1980
86 ಹೌದು.
ಅದೇ 80 ಮೇಲ್ಗಡೆ ಸಿಮೆಂಟ್ ಎಲ್ಲ ಬೀಳ್ತಲ್ಲ, ತುಳಸಿಗಟ್ಟಿ.
1986 ಅಂದ್ರೆ ಎಷ್ಟು ವರ್ಷ ಆಯ್ತು?
14 25 40 ವರ್ಷ ಆಯ್ತು.
86. ಓ,
40 ಜಾಸ್ತಿ
ಅಲ್ಲ, 14 ವರ್ಷ ಅಲ್ಲ ಬರೋದು,
86 ಅಂದ್ರೆ ಎಷ್ಟ? ಅಲ್ಲಿ 14
ಹಾಂ, ಅಷ್ಟೇ.
ಅಷ್ಟೇ,
40 ವರ್ಷ.
14, 25, 40 ವರ್ಷ.
40.
ಹಾಂ,
ಇವ್ರು ಇಲ್ಲೇ ವಾಸಿಸ್ತಾ ಇದ್ರೆ ಒಂದು ಸ್ವಲ್ಪ ಮುಖ ತೋರಿಸಿ.
ಏ ಗಾಯ್ಸ್, ಮಿಟ್ಸುಬಿಶಿ ಲ್ಯಾನ್ಸರ್ ನೋಡಿದ್ರಾ? ಇಲ್ಲಿ ನೋಡಿ ಮೈಸೂರು ಲ್ಯಾನ್ಸರ್.
ಎಲ್ಲ ಗಟ್ಟು ಗಟ್ಟಿತ್ತ ಅಡಿ ಮನುಷ್ಯ ಎಲ್ಲ. ಸೇಲ್ ಮಾಡ್ತಾರೆ ಕೇಣ ಅಂತ ತಗೊಂಬ. ಹಿಂಗೆ ಹಿಂಗೆ ಬಿಲ್ಡ್ ಮಾಡುವ.
ರೀಬಿಲ್ಟಾ?
ಹಾಂ, ಹೆಂಗಿತ್ತು ಹಂಗೆ ರೀಬಿಲ್ಡ್ ಮಾಡಿ.
ಅವಾಗ ಮರ ಎಷ್ಟು ಪ್ಯೂರ್ ಇತ್ತಂತ ಇಲ್ಲೇ ಗೊತ್ತಾಗುತ್ತೆ.
ಹ್ಞೂ,
ಹೆಂಗಿದೆ ನೋಡಿ, ಈಗ ಎಷ್ಟು ಬಿಟ್ಟಿದೆ ಗುರು.
ಹಿಂಗೆ ರೀಬಿಲ್ಡ್ ಮಾಡಿ ಹಿಂಗೆ ಇರೋದು. ಏ ಯಾರನ್ನಾರು ಕೂರ್ಸೋದು ಈ ಚೇರ್ ಮೇಲೆ ಅಂಥವ್ರು ಮೈ ಪಟ್ಕೊಂತ ತಗೊಂಬ.
ಡಿ ಬಾಸ್ JCB ತೊಗೊಂಡ್ಲಿಲ್ಲ
ಹಾಂ ಸರ್.
ಬೆಳೆದಿಲ್ಲ ಮೇಲೆ.
ಈ ಕಣ ಹೆಂಗೆ ಎಷ್ಟು ಅಲ್ಲ, ಆಗಳಿಗೆಲ್ಲ ಮಳೆಗಾಲದಾಗ ಇಲ್ಲಿ ಬಂದು ಕೂಕ ಚಹಾ ಕುಡಿದ್ರೆ ಹೆಂಗೆ ಆಗ್ತದೆ?
86 ಅಲ್ಲ,
ಮೇಟಿಕಮ್
ಈಗಳು ಒಳ್ಳೆ ತಂಪಿತ್ತಿಲ್ಲ ಜಾಗ ಸುತ್ತಮುತ್ತ.
ಅಂತ ಗೊತ್ತಿತ್ತಾ ನಮಗೆ. ಆಚೆ ಇದ್ದೀರ ಸೇಲ್ ಆಗಿ ಹೋತಿ, ಇಲ್ಲಿ ಯಾರು ಮುಟ್ಟಕ್ಕೂ ಹೋತಿಲ್ಲ ಆಯ್ತಾ, ಮೂಸಿ ಕಾಣ್ತಿಲ್ಲ.
ಏ ಮಾಯಿನ ಮರಿ ಕಣ ಎಷ್ಟಾಕಿತ್ತು ಬ್ರೋ? ಆಶುದ ಒಂದು ಫೋಟೋ ಫ್ರೇಮ್ ಹಾಕಿ ತಗೊಬಂದು ಇಟ್ಟಿವಿ ಎಲ್ಲ ಕಿತ್ತು.
ಗಡ್ಡ ಮೀಸೆಲ್ಲ ಹಣ್ಣು ಮಾಡಿ.
ಇದು ಬ್ರಹ್ಮಯುಗಂ ಫಿಲ್ಮ್ ಕಂಡಿರೇನಾ?
ಸರಿ,
ಯಾ ಬ್ಯಾ ಇಲ್ಲ, ಅಷ್ಟೊಂದು ಲೈಕ್ ಇಲ್ಲ, ಯಾರು ಒಂಥರ ಹುಚ್ಚಿಡಿತ್ತ. ಏ ಸುಕೋಣ, ಬ್ರಹ್ಮಯುಗಂ ಬರೀ ಮೂರೇ ಕ್ಯಾರೆಕ್ಟರ್ ಇಡೀ ಫಿಲ್ಮ್ ಮಾಡಿರ್, ಮಮ್ಮೂಟಿ ಐಕನ್.
ಹಾಂ, ಮಮ್ಮೂಟಿಯಾ?
ಹ್ಮ್
ಮಮ್ಮೂಟಿ ಇದ್ರ ಮೇಲೆ ಒಳ್ಳೆ ಇರುತ್ತೆ.
ಇದು ಮಾತ್ರ ಕಲ್ಲು ಹಾಕಿದ್ದಾರೆ.
ಇಲ್ಲಿ ಮಾರ
ನಿಧಿ ನಿಧಿ ಸಿಗ್ಬೋದು ದೀಕ್ಷಾ, ನಿಧಿ.
ಅದೊಂದು ಹೊಂಡು ತೋಡಿರ್ಕಣೆ ಎಂತ
ಇದು ಕಾಡಿ ಕಾಲನ್ನು ಇವ್ರು ಮೆಟ್ಲು ಕಲ್ಲು ಮಾಡ್ಕೊಂಡಿರು.
ಎಲ್ಲಿ?
ನೀರಿನ ವ್ಯವಸ್ಥೆ ಅಲ್ಲಿ ಇವರಿಗೆ.
ನೀರ್ ಕೆಳಗೇನು.
ಮೋಟ್ರ್ ಗೀಟ್ರಿ ಅಂತ ಇಲ್ಲ ಮೊದ್ಲಿನ ಥರ.
ಇಲ್ಲ, ನೀರು ಬಾವಿನೇ ಇರ್ತಿತ್ತು. ಇದು ಬಾವಿನೇ ಇರ್ತದೆ ಬ್ರೋ, ಮುಚ್ಚಿರೋದು ಇದು.
ಇದಾ?
ನಂಗನ್ಸುತ್ತೆ. ಮತ್ತೆ ಬಾವಿ ಇಲ್ಲ, ಬಾವಿಯಲ್ಲಿ ಬಾವಿ ಇರ್ತದೆ.
ಅದು ಹೊಟ್ಟಿ ಏನು.
ಹಾಂ, ಅದು ಹಟ್ಟಿ ಅಲ್ಲಿ ಮರ್ಗಿ ಎಲ್ಲ ಇತ್ತಲ್ಲ.
ಇದೇ ಬಾವಿ ಇರ್ತದೆ. ಇಷ್ಟ ಐತೆ.
ಹೌದು, ಆಚೆ ಸೈಡಾಗೆ ಇರುತ್ತೆ. ಈಚೆ ಸೈಡ್ ಹಟ್ಟಿ ಇದ್ರೆ ಬಾವಿ ಆಚೆ ಸೈಡೇ ಇರುತ್ತಲ್ಲ ಅದು.
ಬಾವಿ ಇಲ್ಲ, ರೈಟ್ ಸೈಡಲ್ಲಿ ಇರ್ಬೇಕಲ್ಲ.
ರೈಟ್ ಅಲ್ಲ, ಈಚೆಗೆ ಹಟ್ಟಿ ಮಾಡ್ರೆ ಲೆಫ್ಟ್ ಸೈಡ ಬಾವಿ ಮಾಡ್ತಾರೆ. ಮರ್ಗಿ ಮರ್ಗಿ ಅಲ್ಲ. ಹಾಂ,
ದೋಣಿ ಕಂಡು
ಹುಡುಕಿ ಎಲ್ಲ ಹಾಗೆ ಹಾಗೆ. ಇದೆಲ್ಲ ಮಾತ್ರ ರೀಸೆಂಟ್ ಟೈಮ್ ಮಾಡೋದು.
ತಗೊಂಡೋಗ್ಬೋದಾ ಅಲ್ಲಿಗೆ?
ಒಂದು 50 ರೂಪಾಯಿ ಪೇಂಟ್ ಅಂಗಡಿ ತಗೊಬಂದೆ.
ಶಾಸನ ಬರ್ದಿಕ್ಕಬ್ದ.
ಇಲ್ಲ, ಕುಂದ ಕನ್ನಡ ಹುಟ್ಟೋದಿಲ್ಲ.
ಅವಾಗೆಲ್ಲ.